ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Kaveri Kannada medium ಮುಂದಿನ ಭಾಗದಲ್ಲಿ ವಿವೇಕ ಸತ್ಯ ಹೇಳ್ತಾನೆ ಕಾವೇರಿಗೆ. ಅಗಸ್ತ್ಯಂಗೆ ಮೊದಲೇ ಒಂದು ಮದುವೆ ಫಿಕ್ಸ್ ಆಗಿರುತ್ತೆ. ಆ ಮದುವೆನ ಕೊನೆ ಮೂಮೆಂಟಲ್ಲಿ ಅಗಸ್ತ್ಯ ಬೇಡ ಅಂತ ಹೇಳ್ದ. ಅದಕ್ಕೆ ಆ ಹುಡುಗಿ ತಂದೆನೇ ಅಲ್ಲೇ ಸತ್ತೋಗ್ಬಿಡ್ತಾರೆ ಅಂತ ವಿವೇಕ್ ಹೇಳ್ತಾನೆ. ಹೇಳಿದಾಗ ಕಾವೇರಿಗೆ ಗೊತ್ತಾಗುತ್ತೆ, ತನ್ನ ಸುದ್ದಿನೇ ಹೇಳ್ತಾ ಇರೋದು, ತನಗೆ ಅಗಸ್ತ್ಯನೇ ಮೊದಲ ಹುಡುಗ ಆಗಿ ಆಯ್ಕೆ ಆಗಿರೋದು ಕಾವೇರಿಗೆ ಈಗ ಗೊತ್ತಾಗುತ್ತೆ. ಇದೆಲ್ಲ ಕಾವೇರಿಗೆ ಗೊತ್ತಾಗ್ತಾ ಇರಲಿಲ್ಲ. ಇವತ್ತಿನ ಸಂಚಿಕೆಯಲ್ಲಿ ಏನಾಗಿದೆ ಅಂದರೆ, ಕಾವೇರಿ ಅಗಸ್ತ್ಯನ ಜೊತೆ ಕಾರಲ್ಲಿ ಹೋಗ್ತಾ ಇರ್ತಾರೆ. ಕಾರಲ್ಲಿ ಹೋಗ್ತಾ ಇದ್ದಾಗ, ಏಯ್ ನನಗೆ ಹೊಟ್ಟೆ ಹಸಿವೆ ಆಗಿದೆಯಾ ಕಣಯ್ಯ, ನಾ ಏನೂ ತಿಂದಿಲ್ಲ ಅಂತ ಹೇಳಿದಾಗ ಅಗಸ್ತ್ಯ ಅಲ್ಲೇ ಮುಂದೆ ಒಂದು ಸಣ್ಣ ಹೋಟೆಲ್ ಹತ್ರ ನಿಲ್ಲಿಸ್ತಾನೆ ಕಾರನ್ನು. ನಿಲ್ಲಿಸಿದ ನಂತರ, ಹೋಗಯ್ಯ ಹೋಗು, ಏನು ಮುಖ ನೋಡ್ತಾ ಇದೆಯಾ, ಹೋಗಿ ತೆಗೆದುಕೊಂಡು ಬಾ, ನಾ ಇಲ್ಲೇ ಕುತ್ಕೊಂಡಿರ್ತೀನಿ ಅಂತ ಅಗಸ್ತ್ಯಂಗೆ ಕಾವೇರಿ ಹೇಳ್ತಾರೆ. ಕಾವೇರಿ ಹೇಳಿದ ನಂತರ ಅಗಸ್ತ್ಯ ಹೋಗ್ತಾನೆ. ಕಾವೇರಿ ಗಾಡಿಯಿಂದ ಇಳಿದು ಕಿಟಕಿಯಿಂದ ಅಲ್ಲಿ ಮೊಬೈಲ್ ರಿಂಗ್ ಆಗಿರುತ್ತೆ, ಆ ಮೊಬೈಲನ್ನು ತೆಗೆದುಕೊಳ್ತಾಳೆ. ತೆಗೆದುಕೊಂಡು ಮೊಬೈಲಲ್ಲಿ ಆ ಪಾಸ್ವರ್ಡನ್ನು ಹಾಕ್ತಾನೆ ಇರ್ತಾಳೆ, ಓಪನ್ ಆಗ್ತಾ ಇರಲ್ಲ. ಮತ್ತೆ ಪಾಸ್ವರ್ಡನ್ನು ಹಾಕ್ತಾನೆ ಇರ್ತಾಳೆ, ಓಪನ್ ಆಗಲ್ಲ ಅದು. ಹಾಗೆ ಮಾಡ್ತಾ ಇರ್ತಾಳೆ ಮಾಡ್ತಾ ಇರ್ತಾಳೆ, ಓಪನ್ನೇ ಆಗ್ತಾ ಇರಲ್ಲ. ಅಗಸ್ತ್ಯ ಇದನ್ನು ನೋಡಿಬಿಡ್ತಾನೆ. ಕಾವೇರಿಯಲ್ಲಿ ಕಿಟಕಿಯಿಂದ ಆ ಮೊಬೈಲನ್ನು ತೆಗೆದುಕೊಂಡು ಪಾಸ್ವರ್ಡನ್ನು ಹೊಡಿತಾ ಇರೋದನ್ನು ಅಗಸ್ತ್ಯ ಇದನ್ನ ನೋಡ್ತಾನೆ. ನೋಡಿದಾಗ ಅಲ್ಲಿ ಹತ್ತಿರ ಬಂದು ಹೇಳ್ತಾನೆ, ಹೇಯ್ ಬೇರೆಯವ್ರ ಮೊಬೈಲ್ ಮುಟ್ಬಾರ್ದಂತ ನಿನ್ಗೆ ಗೊತ್ತಾಗಲ್ಲ, ಮೊಬೈಲನ್ನು ತೆಗೆದುಕೊಳ್ತಾನೆ, ಇದೇ ಲಾಸ್ಟ್ ವಾರ್ನಿಂಗ್ ಅಂತ ಹೇಳ್ತಾನೆ. ಆಯಿತು ಕಣಯ್ಯ ಆಯಿತು, ಏನು ದುರ್ಗಿ ಅಂತ ಹೇಳ್ದಿಯಲ್ಲ, ನನಗೆ ಏನೋ ನೀ ಹೇಳಿದ್ದಕ್ಕೆ ಬೈದಿದ್ದಕ್ಕೆ ಬೇಜಾರಾಗಿದೆ, ಆದರೆ ದುರ್ಗಿ ಅಂದಿಲ್ಲ, ಏನು ಬೇಜಾರಿಲ್ಲ ಅಂತ ಹೇಳ್ತಾನೆ ಕಾವೇರಿ. ಹೇಳಿದ ನಂತರ, ಹಾಂ ಕೊಡಯ್ಯ ಕೊಡು, ಖಾಲಿ ಪಲಾವ್ ಅಷ್ಟೇ ತೆಗೆದುಕೊಂಡು ಬಂದಿದ್ಯಾ, ಇದಕ್ಕೇನು ಸಾಗು ಚಟ್ನಿ ಮೊಸರು ಬಾಜಿ ಏನೂ ಇಲ್ವಾ ಅಂತ ಹೇಳಿದ ನಂತರ ಹೋಗ್ತಾನೆ. ಮತ್ತೆ ಹೋಗಿ ಅಲ್ಲಿ ಮೊಸರು ಬಾಜಿನ ಇಸ್ಕೊಂಡು ಬಂದು ಕೊಡ್ತಾನೆ. ಮೊಸರು ಬಾಜಿ ಒಂದೇ ತಂದಿದ್ಯಾ, ಸಾಗು ಚಟ್ನಿ ಇದೆಲ್ಲ ಯಾರು ತರ್ತಾರೆ ಅಂತ ಹೇಳ್ತಾರೆ. ಏ ಅದು ಪುರಿಗಷ್ಟೇ ಕೊಡೋದಂತೆ. ಹಾಂ ಸರಿ ಸರಿ, ಹಾಗಾದರೆ ನೀರು ತೆಗೆದುಕೊಂಡು ಬಾ ಅಂತ ಹೇಳ್ತಾರೆ. ನೀರು ತೆಗೆದುಕೊಂಡು ಬಂದು ಅಲ್ಲಿ ಹಿಡಿ ಅಂತ ಹೇಳಿದಾಗ, ಏಯ್ ನಂದು ಎರಡು ಕೈ ಬ್ಯುಸಿ ಇದೆ, ಬಾಟ್ಲು ಓಪನ್ ಮಾಡಿ ಮುಚ್ಚಳ, ನೀನೇ ನೀರು ಕುಡಿಸು ಅಂತ ಕಾವೇರಿ ಹೇಳ್ತಾರೆ. ಆಮೇಲೆ ನೀರನ್ನು ಕುಡಿಸ್ತಾನೆ. ಕುಡಿಸಿದ ನಂತರ, ಏಯ್ ಬಾಟ್ಲು ಕೊಡಯ್ಯ ಇಲ್ಲಿ, ಈ ತಾಟನ್ನು ಹಿಡಿ ನೀನು ತಿನ್ನು ಅಂತ ಹೇಳಿ ಆ ತಾಟನ್ನು ಖಾಲಿಯಾಗಿದ್ದು ಕೊಡ್ತಾರೆ. ಅನಿಕಾ ಖುಷಿ ಪಡ್ತಾ ಇರ್ತಾಳೆ. ಆ ಬೀರ್ ಬಾಟ್ಲ ಏನೋ ಬಾಟ್ಲನ್ನು ತೆಗೆದುಕೊಂಡು ಅದನ್ನ ಗುಜು ಗುಜು ಮಾಡಿ ಅದು ಫುಲ್ಲು ನೊರೆ ಹಾರುತ್ತೆ ಅಲ್ಲ, ಆ ರೀತಿ ಮಾಡ್ತಾ ಇರ್ತಾಳೆ. ಅಲ್ಲಿ ವಿವೇಕ್ ಬರ್ತಾನೆ. ಅನಿಕಾ ಏನು ಮಾಡ್ತಾ ಇರ್ತೀಯ ಅಂತ ಕೇಳಿದಾಗ ಅನಿಕಾ ಹೇಳ್ತಾಳೆ, ನಾನು ಸೆಲೆಬ್ರೇಷನ್ ಸೆಲೆಬ್ರೇಷನ್ ಮೂಡಲ್ಲಿದ್ದೀನಿ ವಿವೇಕ್ ಅಂತ ಹೇಳ್ತಾರೆ. ಏನು ಸೆಲೆಬ್ರೇಷನ್ ಅಂತ ಹೇಳಿದಾಗ, ನನಗೆ ಅವಮಾನ ಮಾಡಿದ್ಲಲ್ಲ ಕಾವೇರಿ, ಅವಳಿಗೆ ತಕ್ಕ ಪಾಠವನ್ನು ಇವತ್ತೇ ಕಲಿಸ್ತಾ ಇದ್ದೀನಿ, ಇವತ್ತೇ ಅವಳದು ಲಾಸ್ಟ್ ಡೇ, ಚಿಕ್ಕು ಎಲ್ಲ ಏರ್ಪಾಟು ಮಾಡಿದ್ದಾರೆ ಅಂತ ಅನಿಕಾ ಹೇಳ್ತಾರೆ. ಏನು ಹೇಳ್ತಾ ಇದೀಯಾ ಅನಿಕಾ ಅಂತ ಹೇಳಿದಾಗ ವಿವೇಕ್ ಕೇಳಿದಾಗ ಹೇಳ್ತಾಳೆ, ಏಯ್ ಅನಿಕಾ ನೀನು ದೊಡ್ಡ ತಪ್ಪು ಮಾಡ್ತಾ ಇದೀಯಾ, ನನ್ನ ತಂಗಿ ಬೃಂದ ಮಾಡಿದ ತಪ್ಪೇ ನೀನು ಮಾಡ್ತಾ ಇದೀಯಾ, ಇದೆಲ್ಲ ಮಾಡೋಕ್ಕೆ ಹೋಗಬೇಡ, ನಾನು ಬೇರೆಯವನಾಗ್ಬಿಟ್ಟು ನಾನು ನಿಮಗೆ ಒಂದು ಮಾತು ಹೇಳೋಕ್ಕಾಗಲಿಲ್ಲ ನನಗೆ ಅಂತ ರೇಗ್ತಾ ಇರ್ತಾನೆ.
ವಿವೇಕ್, ನೋಡು, ನಾನು ಅದೆಲ್ಲ ಹೇಳಿದರೆ ಮತ್ತೆ ಒಂದು ವೇಳೆ ನಿನ್ನ ಹೆಸರು ಬರಬಾರ್ದು ಅಂತ ನಾನು ಹೇಳಿಲ್ಲ, ಈಗೆಲ್ಲ ಏರ್ಪಾಟು ಕರೆಕ್ಟಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಅನಿಕಾ ಹೇಳ್ತಾರೆ. ನೋಡು, ಇದನ್ನ ನಿಲ್ಲಿಸ್ಬಿಡು, ಕಾವೇರಿಗೇನು ಮಾಡೋಕ್ಕೆ ಹೋಗಬೇಡ, ಮೊದಲೇ ಅವಳು ಪುನರ್ಜನ್ಮ ಅಂತ ಬಂದಿದ್ದಾಳೆ ದುರ್ಗೆಯಾಗಿ, ಮತ್ತೆ ಮುಂದೆ ಏನಾಗುತ್ತೆ ಏನು ಅಂತ ವಿವೇಕ್ ಹೇಳ್ತಾನೆ. ನಾ ಇನ್ನು ಸುಮ್ಮನಿರಲ್ಲ, ನನಗೆ ಅವಮಾನ ಮಾಡಿದ್ದಾಳಲ್ಲ, ತಕ್ಕ ಪಾಠ ಕಲಿಸ್ತೀನಿ ಅಂತ ಅನಿಕಾ ಹೇಳ್ತಾರೆ. ಸರಿ ಸರಿ ಆಯಿತು, ನೀನು ಸೆಲೆಬ್ರೇಷನ್ ಮಾಡು ಅಂತ ವಿವೇಕ್ ಅಲ್ಲಿಂದ ಹೊರಟೋಗ್ತಾನೆ. ನೇತ್ರ ಕೂತ್ಕೊಂಡು ಅಳ್ತಾ ಇರ್ತಾಳೆ. ಅಂಬಿಕಾ ಬೈದಿದ್ದನ್ನು ನೆನಪಿಸ್ಕೊಂಡು, ಕಾಂತುನ ಶಾಲೆಯಿಂದ ಕಿತ್ತಾಕ್ತೀನಿ ಅಂತ ಹೇಳಿದ್ದನ್ನು ನೆನೆಸ್ಕೊಂಡು ಅಳ್ತಾ ಇರ್ತಾಳೆ. ಇದನ್ನು ಅವ್ರ ಅಣ್ಣಂಗೆ ಹೇಳ್ತಾರೆ ನಾಣಿಗೆ. ಹೀಗೆ ಮಾಡಿದ್ರ ತಡಿ, ಹಂಗಾದ್ರೆ ನಾಳೆನೇ ಅವರಿಗೆ ಸರಿಯಾದ ಬುದ್ಧಿಯನ್ನು ಕಲಿಸ್ತೀನಿ ಅಂತ ಹೇಳ್ತಾರೆ. ಅಣ್ಣ ಮೊದಲು ಹೊರಟೋಗ್ಬಿಡೋಣ ಬಾ, ನಾವು ಮೊದಲು ಹೊರಟೋಗ್ಬಿಡೋಣ ಅಂತ ನೇತ್ರ ಹೇಳ್ತಾ ಇರ್ತಾರೆ. ಏನಮ್ಮ ಹೇಳ್ತಾ ಇದೀಯಾ ಸುಬ್ಬಕ್ಕ, ನೀನು ನೀನು ಈ ಮನೆ ಸೊಸೆ, ನೀನು ಈ ಮನೆ ಕಲಿಸ್ದವಳಲ್ಲ, ಅವರಿಗೆ ಆದಷ್ಟು ಬೇಗ ಈ ಮನೆ ಸೊಸೆ ಅಂತ ನಾನು ಎಲ್ಲರಿಗೂ ತಿಳಿಯೋ ಹಾಗೆ ನಾನು ಮಾಡ್ತೀನಿ ಅಂತ ನಾಣಿ ಹೇಳ್ತಾನೆ. ಕಾರಲ್ಲಿ ಹೋಗ್ತಾ ಇರುವಾಗ ತಿಂಡಿ ತಿನ್ಕೊಂಡು ಕಾರ್ ಕೆಟ್ಟೋಗುತ್ತೆ. ಕೆಟ್ಟೋದಾಗ ಕಾರನ್ನು ನಿಲ್ಲಿಸ್ತಾರೆ ಅಗಸ್ತ್ಯ. ನಿಲ್ಲಿಸಿ ಕಾರನ್ನು ಅಲ್ಲಿ ಮುಂದಿನ ಡಿಕ್ಕಿ ಓಪನ್ ಮಾಡಿ ಏನೋ ಮಾಡ್ತಾ ಇರ್ತಾನೆ. ಇಲ್ಲಿ ನಾಣಿ ಹೇಳ್ತಾನೆ, ನೋಡಮ್ಮ, ನಾವು ಈ ಮನೆಗೆ ಬಂದಿರೋದು, ಈ ಮನೆ ಸೊಸೆಯಾಗಿ ಬಂದಿರೋದು ನೀನು ಅಂತ ನಾಣಿ ಹೇಳ್ತಾ ಇರ್ತಾನೆ. ಕಾಂತುಗೆ ಆ ರೀತಿ ಹೇಳಿದ್ರಾ, ಕಾಂತುದು ಅಂಬಿಕಾ ಅವ್ರದ್ದು ಭಾಳ ಆಗಿದೆ ಅಲ್ಲ, ಅವರಿಗೆ ನಾಳೆನೇ ಒಂದು ಪಾಠ ಕಲಿಸ್ತೀನಿ ಅಂದಾಗ ದಯವಿಟ್ಟು ಬೇಡ ಅಣ್ಣ ಬೇಡ ಅಂತ ನೇತ್ರ ಹೇಳ್ತಾರೆ. ಕಾರು ರಿಪೇರಿ ಆದ ನಂತರ ಅಗಸ್ತ್ಯ ಹೋಗಿ ಕಾರಲ್ಲಿ ಕೂತ್ಕೊಳ್ತಾನೆ. ಹೇಯ್ ದುರ್ಗಿ ಬಂದು ಕೂತ್ಕೋ ಅಂತ ಹೇಳ್ತಾರೆ. ಹೋ ಕಾವೇರಿ ಹೋಗಿ ಕೂತ್ಕೊಳ್ತಾರೆ. ಏ ನಿಲ್ಸಯ್ಯ ನಿಲ್ಸು, ನನಗೆ ಯಾಕೋ ವಾಮಿಟ್ ಬರೋ ರೀತಿ ಆಗ್ತಾ ಇದೆ ಅಂತ ಕಾವೇರಿ ಹೇಳ್ತಾರೆ. ಗಾಡಿ ನಿಂತ ನಂತರ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ವಾಮಿಟ್ ಮಾಡ್ತಾ ಇರ್ತಾರೆ. ಅಗಸ್ತ್ಯ ಕಾರಲ್ಲೇ ಕೂತ್ಕೊಂಡಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.